Hi guys, welcome back to Chandrakala vlogs. ಇವತ್ತಿನ ದಿನ ನಾನು ಮಶ್ರೂಮ್ ಸೆಮಿ ಗ್ರೇವಿಯನ್ನು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ, ಹಾಗೆ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಅರ್ಧ kg ಮಶ್ರೂಮನ್ನು ತೊಗೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದರಲ್ಲಿ 4 ಭಾಗವಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. 3 ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಪುದೀನ ಮತ್ತು ಕೊತ್ತಂಬರಿ, ಹಾಗೆ 5 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಆ ಹಸಿರು ಮೆಣಸಿನ್ಕಾಯಿನ ನಾನಿಲ್ಲಿ ಟೇಸ್ಟಿಗಷ್ಟೇ ಹಾಕ್ತಾಯಿದ್ದೀನಿ, ಖಾರಕ್ಕೆ ಅಂತ ಹಾಕ್ತಾಯಿಲ್ಲ, ಟೇಸ್ಟಿಗೆ ಹಾಕ್ತಾಯಿದ್ದೀನಿ. ನಾನೀಗ ಏನೇನು ತೊಗೊಂಡಿದ್ದೀನೋ ಐಟಮ್ಸ್ನ ಅದಷ್ಟನ್ನು ಮಿಕ್ಸಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಏನು 3 ಈರುಳ್ಳಿ ಅಂತ ಹೇಳಿದ್ದೆ ಅದನ್ನು ಹಾಕಿದ್ದೀನಿ. ಹಾಗೆ 2 ಬೆಳ್ಳುಳ್ಳಿಯನ್ನು ಬಿಡಿಸಿ ಎತ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಈಗ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಶುಂಠಿ ಹಾಕಿ ನೆಕ್ಸ್ಟ್ ಈಗ ಹಸಿರು ಮೆಣಸಿನ್ಕಾಯಿನ ನಾನು ಏನು ತೋರಿಸಿದೆ, ನಿಮಗೆ ಇಷ್ಟ ಇದ್ದರೆ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೀವೇನು ಇವಾಗ ನೆಕ್ಸ್ಟ್ ನಾವು ಅಚ್ಚ ಖಾರದ ಪುಡಿ ಹಾಕಲೇಬೇಕಾಗತ್ತೆ ಖಾರಕ್ಕೆ. ಇದು ನಾನು ಟೇಸ್ಟಿಗಷ್ಟೇ ಹಾಕಿರೋದು. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಪುದೀನ ಜಾಸ್ತಿ ತೊಗೋಬೇಡಿ, ಕಹಿ ಬರುತ್ತೆ ಸಾಂಬಾರು. ಹಾಗೆಯೇ ಇದನ್ನು ನಾವು ಮಾಡಬೇಕಾದ್ರೆ ಸ್ವಲ್ಪ ಒಂದೆರಡು ಮೂರು ಐಟಮ್ಸ್ನ ನೋಡಿಕೊಂಡು ವೇರಿಯೇಷನ್ ಮಾಡ್ಕೊಂಡು ಹಾಕೋಬೇಕಾಗತ್ತೆ. ಪುದೀನ ಇಲ್ಲಿ ಜಾಸ್ತಿ ಮಾಡಿದ್ರೆ ಕಹಿ ಬರುತ್ತೆ, ಹಾಗೆ ಚಕ್ಕೆ ಲವಂಗ ಜಾಸ್ತಿ ಮಾಡಿದ್ರು ಇಲ್ಲಿ ಕಹಿ ಬರುತ್ತೆ. ಸೊ ಅದರಿಂದ ನಾನಿಲ್ಲಿ ಚಕ್ಕೆ ಲವಂಗ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ನಾನು ಧನ್ಯದ ಪೌಡರ್ ತೊಗೊಂಡಿದ್ದೀನಿ, 3 ಸ್ಪೂನ್ ಧನ್ಯದ ಪುಡಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಒಂದಷ್ಟು ಜನಕ್ಕೆ ಆಗೋಂಗೆ, ಒಂದು 5 ಜನಕ್ಕೆ ಆಗೋ ಥರ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 3 ಸ್ಪೂನು ಧನ್ಯದ ಪುಡಿ, ಹಾಗೆ 1 ಸ್ಪೂನ್ ಅಚ್ಕಾರದ ಪುಡಿ, ಒಂದೇ ಒಂದು ಸಿಂಗಲ್ ಟೊಮ್ಯಾಟೊನ ತಗೊಂಡು ಕಟ್ ಮಾಡಿ ಇದನ್ನು ನಾನು ಇಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಸಿ ಮಸಾಲಾನು ಗ್ರೈಂಡ್ ಮಾಡಿ ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಏನು ಪುಡಿ ಮತ್ತು ಟೊಮ್ಯಾಟೊನ ತೋರಿಸ್ದೆ, ಇದನ್ನು ನಾನು ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಮಸಾಲೆಗೆ ಬೇಕಾಗಿರುವಂಥದ್ದು ಕಾಯಿ ತೊಗೊಂಡಿದ್ದೀನಿ. ನಿಮಗೆ ನಾನು ಹಸಿ ಕಾಯಿ ಹಾಕಿಲ್ಲ, ಇಲ್ಲಿ ಸ್ವಲ್ಪ ಹಸಿ ಹೋಗಿತ್ತು. ಸೊ ಅದರಿಂದ ನಾನು ಇಲ್ಲಿ ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತು, ನಾನು ಕಾಯಿ ಹಾಲನ್ನ ಯೂಸ್ ಮಾಡ್ತೀನಿ, ಕಾಯಿನ ಡೈರೆಕ್ಟಾಗಿ ಯೂಸ್ ಮಾಡಲ್ಲ ಅಂತ. ನಿಮಗೆ ಇಷ್ಟ ಇರೋ ಅಂಥವ್ರು ಹಸಿ ಕಾಯಿ ಇದ್ದರೆ ಅದನ್ನೇ ರುಬ್ಬಿ ಹಾಕ್ಕೊಳ್ಬೋದು. ಇಲ್ಲಿ ನಾನು ಹುರುಗಡ್ಲೆ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಮತ್ತು ಹಸಿ ಕಾಯಿನ ನೀವು ಬೇಕಾದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನಾನು ಒಡೆದು ಕಾಯಿ ಒಡೆದು 2 ದಿನ ಆಗಿತ್ತು, ಸೊ ಅದು ಸ್ವಲ್ಪ ಡ್ರೈ ಆಗಿತ್ತು. ಸೊ ಅದರಿಂದ ನಾನು ಇಲ್ಲಿ ಆ್ಯಸ್ ಯೂಶ್ವಲ್ ನಾನು ಹಾಲನ್ನೇ ತೆಗಿತೀನಿ, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಇಲ್ಲಿ ನಾನು ನೋಡಿ, ಇಲ್ಲಿ 3 ನಾನು ಬೇಕಾಗಿರುವಂಥದ್ದನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕಾಯಿ ಹಾಲು ಪುಡಿ ಮತ್ತು ಹಸಿ ಮಸಾಲ ಇದಿಷ್ಟು ರೆಡಿ ಆಯಿತು. ನಾನಿವಾಗ ಕುಕ್ಕರ್ನ ಇಡ್ತಾಯಿದ್ದೀನಿ.
ಕುಕ್ಕರ್ ಇಟ್ಟು ಚೆನ್ನಾಗಿ ಸ್ವಲ್ಪ ಕುಕ್ಕರ್ ಕಾಯಲಿ, ಸ್ವಲ್ಪ ಬಿಸಿ ಆಗಲಿ. ಸೊ ಬಿಸಿಯಾಗಿತ್ತಿದ್ದಂಗೆ ನಾವಿಲ್ಲಿ ಆಯಿಲ್ನ ಹಾಕೊಳ್ಳೋಣ. ಆಯಿಲ್ ಹಾಕೋಬೇಕಾದ್ರೆ ಇಲ್ಲಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ಅರ್ಧ ಕಪ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಇಲ್ಲಿ ನಾವು ಕಾಯಿ ಹಾಲಲ್ಲಿ ಏನು ಆಯಿಲ್ ಬರುತ್ತೋ ಅದಷ್ಟೇ ಇದಕ್ಕೆ ಬರೋದು. ನಾವು ಗ್ರೇವಿ ಮಾಡಿದಾಗ ಬೇರೆ ಇನ್ಯಾವುದ್ರಲ್ಲೂ ಎಣ್ಣೆ ಬಿಡೋ ಅಂಥ ಅಂಶ ಯಾವುದ್ರಲ್ಲೂ ಇಲ್ಲ. ಸೊ ಅದರಿಂದ ನಾವು ಇಲ್ಲಿ ಅರ್ಧ ಕಪ್ ಆಯಿಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಹಸಿ ಮಸಾಲನ ಈಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಯಿತು ಎಣ್ಣೆ. ಸೊ ಇವಾಗ ನಾನು ಇಲ್ಲಿ ಹಸಿ ಮಸಾಲ ಏನು ರುಬ್ಕೊಂಡಿದ್ದೀನಿ, ಹಸಿ ಮಸಾಲ ಅಂತ ಯಾಕೆ ಹೇಳಿದೆ ಅಂದರೆ ಎಲ್ಲ ನಾವು ಹಸಿಯಾಗಿ ಹಾಕ್ಕೊಂಡಿದ್ದೀವಿ, ಯಾವುದು ಹುರಿದು ಇಲ್ಲಿ ಪೇಸ್ಟ್ ಮಾಡಿ ಹಾಕ್ತಾ ಇಲ್ಲ. ಸೊ ಹಸಿಯಾಗಿ ಹಾಕಿರೋದ್ರಿಂದ ಎಣ್ಣೆಯಲ್ಲಿ ಇವಾಗ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಎಣ್ಣೆ ಸ್ವಲ್ಪ ಸುತ್ತ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಆಗಲಿ ಅದು. ಈಗ ನಾನು ಮಾಡುವಂಥ ವಿಡಿಯೋಸ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಈಗ ನೋಡೋಣ. ಈಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಎಣ್ಣೆ ಸುತ್ತ, ನಾನು ಹೇಳ್ದಾಗೆ ಎಣ್ಣೆನೂ ಬಿಡ್ತಾ ಇದೆ. ಈ ಎಣ್ಣೆ ಬಿಡೋ ಹಂತದಲ್ಲಿ ನಾನು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಮಶ್ರೂಮ್ನ ತೊಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ನೋಡಿ ಈ ಥರ ಎಣ್ಣೆ ಬಿಡಬೇಕು, ಅದು ಬಿಟ್ಟಾಗಲೇ ಚೆನ್ನಾಗಿ ಮಸಾಲೆ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಮಶ್ರೂಮ್ನ ಅದಷ್ಟನ್ನು ತೊಗೊಂಡು ಈಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇದಕ್ಕೆ ಒಂದು ಮಿಕ್ಸ್ ಕೊಡೋಣ. ಮಶ್ರೂಮ್ ಹಾಕ್ಕೋಬೇಕಾದ್ರೆ ನೀವು ಇವಾಗ ನೀರು ಮತ್ತು ಅದೆಲ್ಲ ಏನು ಸೇರಿಸೋ ಹಾಗಿಲ್ಲ. ಇದು ಒಂದೆರಡು ನಿಮಿಷ ನಾವೀಗ ಚಿಕನ್ನ ಹೇಗೆ ಹಾಕಿ ನಾವು ಫ್ರೈ ಮಾಡ್ತೀವೋ ಸೊ ಅದೇ ಥರನೇ ಮಶ್ರೂಮ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಫ್ರೈ ಮಾಡಿದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನಾನು ಇದೇ ಇದರಲ್ಲೇ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ಇದು ಈ ಹಂತದಲ್ಲೇ ಉಪ್ಪು ಸೇರಿಸ್ತೀನಿ. ಯಾಕೆ ಅಂತ ಹೇಳಿದರೆ ಮಶ್ರೂಮ್ ಸ್ವಲ್ಪ ಸಪ್ಪೆ ಸಪ್ಪೆ ಹೊಡೆಯುತ್ತೆ, ಇದರಲ್ಲಿ ನೀರು ಸಹ ಬಿಟ್ಕೊಳ್ಳುತ್ತೆ. ಸೊ ಅದರಿಂದ ನಾವು ಈ ಹಂತದಲ್ಲೇ ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ನಾವು ಅದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಇದರಲ್ಲಿ ಖಾರಕ್ಕೆ ಹಾಕಿದ್ದೀವಿ, ಮತ್ತು ಮಸಾಲ ಎಲ್ಲ ಸ್ವಲ್ಪ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇದೆ, ಅದೆಲ್ಲ ಸ್ವಲ್ಪ ಅದಕ್ಕೆ ಹಿಡಿಯುತ್ತೆ. ಸೊ ಅದನ್ನು ಹಿಡಿಬೇಕು ಅಂತಂದರೆ ಒಂದು 5 ನಿಮಿಷ ಇದನ್ನು ಬಿಡಬೇಕಾಗತ್ತೆ. ಇದು ಬಿಟ್ಟು ನಾನು ನೆಕ್ಸ್ಟ್ ಇವಾಗ ಈ ಇದರಲ್ಲೇ ನಾನು ಹೇಳಿದೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಅಂತ, ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ನೀವು ಟೋಟಲಿ ನಿಮ್ಗೆ ಗ್ರೇವಿಗೆ ಎಷ್ಟು ಬೇಕಾಗುತ್ತೋ ಉಪ್ಪನ್ನು ಅಷ್ಟನ್ನು ಈ ಇದರಲ್ಲೇ ಹಾಕಿ. ಯಾಕೆ ಅಂದರೆ ಇವಾಗ ಹಾಕ್ದಾಗಲೇ ಮಶ್ರೂಮ್ಗೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳೋವಂಥದ್ದು. ಈಗ ನಾನಿಲ್ಲಿ ಏನು ಬಿರಿಯಾನಿ ಮಸಾಲ ಪೌಡರ್ನ ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಹಾಕಬೇಡಿ ಇದೆಲ್ಲ, ಈ ಪೌಡರೆಲ್ಲ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಟೇಸ್ಟಿಗೆ ಅಂತ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಯಾವುದೇ ಚಕ್ಕೆ ಲವಂಗ ಬಳಸದೇ ಇರೋದಕ್ಕೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಕಾಲು ಸ್ಪೂನ್ ಸಾಕಾಗತ್ತೆ, ಇದ್ರ ಮೇಲೂ ಜಾಸ್ತಿ ಹಾಕಿದ್ರೆ ಅದು ಕಹಿ ಬರುತ್ತೆ. ಕೆಲವೊಂದು ಐಟಮ್ಸ್ಗಳನ್ನ ನೋಡಿಕೊಂಡೇ ಹಾಕಬೇಕು. ನಾವಿಲ್ಲಿ ಶುಂಠಿ ಜಾಸ್ತಿ ಆದರೂ ಕಹಿ ಆಗುತ್ತೆ, ಬೆಳ್ಳುಳ್ಳಿ ಒಂದು ಪಕ್ಷ ಜಾಸ್ತಿ ಆದರೂ ನಡ್ಕೊಂಡೋಗುತ್ತೆ, ಶುಂಠಿ ಜಾಸ್ತಿ ಆದರೆ ಕಹಿ ಬರುತ್ತೆ, ಪುದೀನ ಜಾಸ್ತಿ ಆದರೆ ಕಹಿ ಬರುತ್ತೆ. ಈ ಥರ ಪೌಡ್ರುಗಳು ಜಾಸ್ತಿ ಆದರೂ ಕಹಿ ಬರುತ್ತೆ. ಇದೆಲ್ಲ ಅಳತೆಗಳನ್ನು ನೋಡಿಕೊಂಡೇ ಹಾಕಬೇಕಾಗತ್ತೆ. ಸೊ ಅದರಿಂದ ನಾನಿಲ್ಲಿ ಏನು ನಾನು ಈಗ ಬಿರಿಯಾನಿ ಮಸಾಲ ಪೌಡರ್ ಅಂತ ಹೇಳಿದ್ನೋ ಅದನ್ನು ಇಲ್ಲಿ ನಾನು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆ ಗರಂ ಮಸಾಲ ಪೌಡರ್ನ ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಇದಿಷ್ಟು ಹಾಕಿ ನಾನು ಒಂದು ಮಿಕ್ಸ್ ಕೊಟ್ಟು ಒಂದು 2 ನಿಮಿಷ ಲಿಟ್ನ, ಅಂದರೆ ಫುಲ್ ಲಾಕಲ್ಲ, ಜಸ್ಟ್ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಮಾಡಿದ ಮೇಲೆ ನೋಡಿ ಇಲ್ಲಿ ಸುತ್ತ ನೀರು ಬಿಟ್ಟಿದೆ. ನಾವು ಪೌಡರ್ ಹಾಕಿರೋದ್ರಿಂದ ಆ ನೀರು ಅದಕ್ಕೆ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಈಗ ಸಾಕು. ಈ ಹಂತದಲ್ಲಿ ನಾವು ಇವಾಗ ಏನು ಮಸಾಲೆಗಳನ್ನು ರುಬ್ಬಿ ಇಟ್ಕೊಂಡಿದ್ವೋ ಆ ಮಸಾಲೆನ ಇಲ್ಲಿ ಸೇರಿಸ್ತಾ ಹೋಗೋಣ. ಇಲ್ಲಿ ನೋಡಿ ನಾನು ಏನೇನು ಇವಾಗ ಟೊಮ್ಯಾಟೊ ಮತ್ತು ಪೌಡರ್ನ ಸೇರಿಸಿ ನಾನು ರುಬ್ಬಿಟ್ಕೊಂಡಿದ್ನೋ, ಸೊ ಅದನ್ನು ನಾನಿಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ಇದು ಅಷ್ಟೇ ಒಂದು 2 ನಿಮಿಷ ಆ ಪುಡಿ ಏನಿದೆ ಹಾಕಿರ್ತೀವಿ ಅದರದ್ದು ಸ್ಮೆಲ್ ಹೋಗಬೇಕು. ಆ ಒಂದೆರಡು ನಿಮಿಷ ಅದನ್ನು ಚೆನ್ನಾಗಿ ಇವಾಗ ನಾವು ಒಂದು ಹೇಗೆ ನಾವು ಗ್ರೀನ್ ಮಸಾಲಾನ ಹುರ್ಕೊಂಡ್ವು ಅದೇ ಥರ ಒಂದು 2 ನಿಮಿಷ ಬಿಡೋಣ. ಗ್ರೀನ್ ಮಸಾಲಾನ ಒಂದು 5 ನಿಮಿಷ ಹುರಿದ್ವಿ, ಇದೊಂದು 2 ನಿಮಿಷ ಹುರಿಯೋಣ ಸಾಕು. ಇದಾದ ಮೇಲೆ ನಾವು ಏನು ಕಾಯಿ ಹಾಲನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವೋ ಇದು ಒಂದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಲಿ. ಈಗ ನೋಡಿ ಲೈಟಾಗಿ ಕುದಿ ಬರ್ತಾ ಇದೆ. ಸೊ ಈ ಹಂತದಲ್ಲೇ ನಾವು ಇವಾಗ ಏನು ಕಾಯಿ ಹಾಲನ್ನ ನಾನು ರೆಡಿ ಮಾಡಿಕೊಂಡಿದ್ದೆ, ಸೊ ಅದನ್ನು ನಾನಿವಾಗ ಒಂದು ಸೇರಿಸ್ತಾ ಇದ್ದೀನಿ. ಒಂದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಇದಕ್ಕೆ ಜಾಸ್ತಿ ನೀರು ಸೇರಿಸ್ಬಾರ್ದು, ಯಾಕೆ ಅಂದರೆ ಇದರಲ್ಲಿ ನೀರು ಬಿಡೋ ಅಂಥ ಅಂಶ ಇರೋದ್ರಿಂದ ಈ ಮಶ್ರೂಮಲ್ಲಿ ಇದನ್ನು ನಾವು ಗ್ರೇವಿ ಆಗಿ ಮಾಡೋದ್ರಿಂದ ಸೆಮಿ ಗ್ರೇವಿ ಈ ಕಡೆ ನಾವು ಮುದ್ದೆ, ಚಪಾತಿ, ಪೂರಿ, ದೋಸೆ ಏನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಎಲ್ಲದಕ್ಕೂ ಚೆನ್ನಾಗಿರತ್ತೆ. ಸೊ ಅದರಿಂದ ನಾವು ಇದು ಸ್ವಲ್ಪ ಆರಿದ ಮೇಲೆ ಇನ್ನೂ ಗಟ್ಟಿ ಆಗತ್ತೆ. ಸೊ ಇಷ್ಟು ಸಾಕಾಗತ್ತೆ. ತುಂಬ ನಾವು ಗಟ್ಟಿಯಾಗೂ ಮಾಡೋದು ಬೇಡ, ತುಂಬ ತೆಳುವಾಗೂ ಮಾಡೋದು ಬೇಡ. ಈಗ ಸಾಂಬಾರು ಥರ ನಾವು ಮಾಡೋಕ್ಕಾಗಲ್ಲ. ಗ್ರೇವಿ ಅಂತಂದರೆ ಸೆಮಿ ಗ್ರೇವಿ ಹಾಗೆ ಇರಬೇಕದು. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಸೊ ವಿಷಲ್ ಆಯಿತು. ಒಂದು 2 ನಿಮಿಷ ಬೇಡ, ಅದು ವಿಷಲೆಲ್ಲ ಹೋಗಲಿ, ಅದರಲ್ಲಿರೋಂಥ ಪ್ರೆಷರೆಲ್ಲ ಹೋಗಲಿ. ಸೊ ಇವಾಗ ನೋಡಿ ನಾನು ಓಪನ್ ಮಾಡ್ತಾ ಇದ್ದೀನಿ, ಹೇಗಾಗಿದೆ ನೋಡಿ. ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಈ ಸೇಮ್ ನಾವು ಏನು ಮಟನ್ ಸಾಂಬಾರು ಮಾಡಿದಾಗ ಏನು ಟೇಸ್ಟ್ ಬರುತ್ತೋ ಸೇಮ್ ಟೇಸ್ಟ್ ಬರುತ್ತೆ. ಈ ನಾವು ನಾನ್ ವೆಜ್ ತಿನ್ನದೇ ಇರೋವಂಥ ಟೈಮ್ನಲ್ಲಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಮ್ಮನೇಲಿ ಈ ಶ್ರಾವಣ ಮಾಸ, ಕಾರ್ತಿಕ್ ಮಾಸ ಈ ಇದರಲ್ಲೆಲ್ಲ ನಾವು ತಿನ್ನಲ್ಲ. ಸೊ ಆ ಟೈಮ್ನಲ್ಲಿ ಇದನ್ನು ನಾವು ಮಾಡ್ಕೊಳ್ತೀವಿ. ನೀವು ಮಾಡ್ಕೋಬೋದು ಚಪಾತಿ ಪೂರಿಗೆಲ್ಲ. ನಾನಿಲ್ಲಿ ದೋಸೆನೂ ಮಾಡಿದ್ದೀನಿ, ಒಂದು ದೋಸೆಗೂ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ನಮ್ಮ ಮನೇಲಿ ಇದು ಮುದ್ದೆ ಇಷ್ಟಪಡ್ತಾರೆ, ಸೊ ಮುದ್ದೆನೂ ಮಾಡಿದ್ದೀನಿ. ಬನ್ನಿ ಊಟ ಮಾಡೋಣ, ಹೇಗಿದೆ ಅಂತ ನೋಡಿ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾ ತಿಂದು ನೋಡ್ತಾ ಇದ್ದೀವಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching this video.